ಆಧ್ಯಾತ್ಮದ ಹೆಸರಲ್ಲಿ ಅತಿರೇಕದ ವರ್ತನೆಗೆ ಇದೀಗ ಬ್ರೇಕ್ ಬಿದ್ದಿದೆ. Ashwavega News ವರದಿಯ ಬೆನ್ನಲ್ಲೇ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದವರ ಜೀವವನ್ನ ಉಳಿಸಿದೆ ನಿಮ್ಮ Ashwavega News. ಆಧ್ಯಾತ್ಮದ ಹೆಸರಲ್ಲಿ ಅತಿರೇಕದ ವರ್ತನೆ ನಿನ್ನೆ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ಅದಾದ ನಂತರ ಅಶ್ವವೇಗ ನ್ಯೂಸ್ನ ವರದಿಯ ಬೆನ್ನಲ್ಲೇ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದವರ ಜೀವವನ್ನ ಉಳಿಸಿದೆ ನಿಮ್ಮ Ashwavega News. ಭಕ್ತರನ್ನ ಮನವೊಲಿಸಲು ಯಶಸ್ವಿಯಾಗಿದ್ದಾರೆ ಅಧಿಕಾರಿಗಳು. ಇದೀಗ ಅನಂತಪುರ ಗ್ರಾಮದಲ್ಲಿ ಪ್ರಾಣತ್ಯಾಗಕ್ಕೆ ಸಿದ್ಧರಾಗಿದ್ರು ಭಕ್ತರು. ಬೆಳಗಾವಿ ಜಿಲ್ಲೆಯ Athani Taluk ಇನ ಅನಂತಪುರ ಗ್ರಾಮ ದೇವರು ಹೇಳಿದ್ದಾನೆಂದು ಪ್ರಾಣತ್ಯಾಗಕ್ಕೆ ಸಿದ್ಧರಾಗಿದ್ರು ಎಲ್ಲರೂ ಕೂಡ. ಅನಂತಪುರದಲ್ಲಿ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದ 21 ಭಕ್ತರನ್ನ ನಿಮ್ಮ Ashwavega News ಬಚಾವ್ ಮಾಡಿದೆ. ನಿನ್ನೆ ಇಡೀ ದಿನ ಸುದ್ದಿಯನ್ನ ಬಿತ್ತರಿಸಿದ್ವಿ. ಅದಾದ ನಂತರ ಅಧಿಕಾರಿಗಳು ಬೆಳಗಾವಿ ಜಿಲ್ಲೆಯ Athani Taluk ಇನ ಅನಂತಪುರ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಭಕ್ತರನ್ನ ಮನವೊಲಿಸೋದಕ್ಕೆ ಮುಂದಾಗಿದ್ದಾರೆ. ಇದೀಗ ಅನಂತಪುರದಲ್ಲಿ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದ 21 ಭಕ್ತರು ಕೂಡ ಸೇವ್ ಆಗಿರುವಂತದ್ದು. ಆಧ್ಯಾತ್ಮದ ಹೆಸರಲ್ಲಿ ಅತಿರೇಕದ ವರ್ತನೆ ನಡೀತಾ ಇತ್ತು, ಅದಕ್ಕೆ ಈಗ ಬ್ರೇಕ್ ಬಿದ್ದಿದೆ. ನಿಮ್ಮ Ashwavega News ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಇಂಪ್ಯಾಕ್ಟ್. ಪರಮಾತ್ಮ ಹೇಳಿದ್ದಾನೆ ಅಂತ ಪ್ರಾಣತ್ಯಾಗಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಅನಂತಪುರ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. 21 ಜನ ಭಕ್ತರು ಪರಮಾತ್ಮ ಹೇಳಿದ್ದಾನೆ ಅಂತ ಹೇಳ್ಬಿಟ್ಟು ತಮ್ಮ ಪ್ರಾಣವನ್ನ ತ್ಯಾಗ ಮಾಡೋದಕ್ಕೆ ನಿಂತಿದ್ರು. Ashwavega News ನಿನ್ನೆ ಈ ಸುದ್ದಿಯನ್ನ ಬಿತ್ತರಿಸಿತ್ತು. ಅದಾದ ನಂತರ ಅಧಿಕಾರಿಗಳು ಅಲ್ಲಿಗೆ ದೌಡಾಯಿಸಿದ್ದಾರೆ. ಭಕ್ತರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಅಶ್ವವೇಗ ನ್ಯೂಸ್ನ big big very big impact. ಗೊತ್ತಿಲ್ಲ ಯಾಕಾಗಿ ಆ ರೀತಿಯಾಗಿ ಮಾಡಿದ್ರು ಅಂತ ಹೇಳ್ಬಿಟ್ಟು. ಈ ಭಕ್ತಿ ಅನ್ನೋದು, ಆಧ್ಯಾತ್ಮ ಅನ್ನೋದು ಯಾವ ಒಂದು ನಿರ್ಧಾರಕ್ಕೂ ಕೂಡ ತಳ್ಳುತ್ತೆ ಮನುಷ್ಯರನ್ನ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ಯಾಕಾಗಿ ಅವರು ಪರಮಾತ್ಮ ಹೇಳಿದ್ದಾನೆ ಅಂತ ಪ್ರಾಣತ್ಯಾಗಕ್ಕೆ ಸಿದ್ಧತೆ ಮಾಡಿಕೊಂಡ್ರು ನಿಜಕ್ಕೂ ಗೊತ್ತಿಲ್ಲ. ಬಟ್ ನಮಗೆ ವಿಚಾರ ಗೊತ್ತಾದ ತಕ್ಷಣ ನಿನ್ನೆ ಸುದ್ದಿಯನ್ನ ಪ್ರಚಾರ ಮಾಡಿದ್ವಿ. ಅದಾದ ನಂತರ ಅಧಿಕಾರಿಗಳು ದೌಡಾಯಿಸಿ ಇದೀಗ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಭಕ್ತರ ವರ್ತನೆ ಬಗ್ಗೆ ವರದಿ ಮಾಡಿತ್ತು ನಿಮ್ಮ Ashwavega News. ನಿನ್ನೆ ಗ್ರಾಮಕ್ಕೆ Chikkodi AC, Athani DySP, Tahsildar ಭೇಟಿಯನ್ನ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಿಂದ ಕರ್ನಾಟಕಕ್ಕೆ ಬಂದಿದ್ದ ಭಕ್ತರು ವಾಪಸ್ಸಾಗಿದ್ದಾರೆ. ಇದೀಗ ಪ್ರಾಣತ್ಯಾಗದಿಂದ ನಾವು ಹಿಂದೆ ಸರಿದಿದ್ದೇವೆ ಅಂತ ಹೇಳಿದ್ದಾರೆ ಭಕ್ತರು. ಪೊಲೀಸರ ನೇತೃತ್ವದಲ್ಲಿ ಉತ್ತರ ಪ್ರದೇಶಕ್ಕೆ ಭಕ್ತರು ವಾಪಸ್ಸಾಗಿದ್ದಾರೆ. ಉತ್ತರ ಪ್ರದೇಶದಿಂದ ಕರ್ನಾಟಕಕ್ಕೆ ಈ ಭಕ್ತರು ವಾಪಸ್ಸಾಗಿರುವಂಥದ್ದು. ಪ್ರಾಣ ತ್ಯಾಗದಿಂದ ನಾವು ಹಿಂದೆ ಸರಿದಿದ್ದೇವೆ ಅಂತ ಹೇಳಿದ್ದಾರೆ. ಭಕ್ತರ ವರ್ತನೆ ಬಗ್ಗೆ ನಿನ್ನೆ Ashwavega News ವರದಿ ಮಾಡಿತ್ತು. ಅದಾದ ನಂತರ ಗ್ರಾಮಕ್ಕೆ Chikkodi AC, Athani DySP, Tahsildar ಭೇಟಿಯನ್ನ ನೀಡಿ ಭಕ್ತರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಅಶ್ವವೇಗ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಉತ್ತರ ಪ್ರದೇಶದಿಂದ ಕರ್ನಾಟಕಕ್ಕೆ ಬಂದಿದ್ದ ಭಕ್ತರು ಇದೀಗ ವಾಪಸ್ಸಾಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಅಶ್ವವೇಗ ನ್ಯೂಸ್ನ ವೆರಿ ಬಿಗ್ ಇಂಪ್ಯಾಕ್ಟ್ ಇದು. ನಂಬಿಕೆ ಓಕೆ ದೇವರ ಮೇಲೆ, ಬಟ್ ಮೂಢನಂಬಿಕೆ ಅಂತಾನೆ ಹೇಳ್ಬೋದು ಇದನ್ನ, ನಿಜಕ್ಕೂ ತಪ್ಪಾಗೋದಿಲ್ಲ. Because ಪರಮಾತ್ಮ ಹೇಳಿದ್ದಾನೆ ಪ್ರಾಣತ್ಯಾಗ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರಾಣತ್ಯಾಗಕ್ಕೆ ಮುಂದಾಗಿರ್ತಾರೆ ಬರೋಬ್ಬರಿ 21 ಭಕ್ತರು. ನಿನ್ನೆ ಆ ಸುದ್ದಿಯನ್ನ ನಾವು ವರದಿ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಭಕ್ತರಿಗೆ ಬುದ್ಧಿಯನ್ನ ಹೇಳಿ ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಅಶ್ವವೇಗ ನ್ಯೂಸ್ನ ವೆರಿ ಬಿಗ್ ಇಂಪ್ಯಾಕ್ಟ್. ಪ್ರಾಣತ್ಯಾಗದಿಂದ ನಾವು ಹಿಂದೆ ಸರಿದಿದ್ದೇವೆ ಅಂತ ಭಕ್ತರು ಹೇಳಿದ್ದಾರೆ.
ನಿಮಗೂ ಕ್ಲಾರಿಟಿ ಸಿಗ್ತೈತಿ, ಎಲ್ಲರದು ನಿಮ್ಗೆ
ವಿಜುವಲ್ಸ್ ತೋರಿ.
ಮಾತಾಡ್ಸಿ, ಇಲ್ಲೇ ಮಾತಾಡ್ಸಿ, ನಿಮಗೂ ಕ್ಲಾರಿಟಿ ಸಿಗ್ತೈತಿ, ಎಲ್ಲರದು ನಿಮ್ಗೆ.
ವಿಜುವಲ್ಸ್ ತೋರಿ.
ಅದಕ್ಕೆ ಎಲ್ಲರೂ ದಾರಿಗಳು ಬೇರೆ ಇರ್ತಾವ. ಅದಕ್ಕೆ ಅಪ್ಪಾರು ಮಾತಾಡ್ತಾರ, ಮಾತಾಡ ಅವ್ರ ಆಶೀರ್ವಾದ ತಗೊಳ್ರಿ ಎಲ್ಲರೂ. ಹಾಂ, ಆಯ್ತು, ಅಟ್ಲೀಸ್ಟ್ ಕೇಳ್ರಿ ಏನು ಹೇಳ್ತಾರೆ, ನಿಮ್ಗೆ ಏನು ಅನಿಸ್ತೈತಿ, ಅವ್ರಿಗೆ ಏನು ಅನಿಸ್ತೈತಿ. ಹಾಂ.
ಈಗ ನಿಮಗೆ ಪರಮಾತ್ಮ ಭೇಟಿ.
ತ್ಯಾಗ ಮಾಡೋದು ಅಂಥದ್ದೇನು ದಂಧೆ ಮಾಡೋದಿಲ್ಲ. ಮತ್ತು ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದರು, ಆ ರೀತಿಯಿಂದ ನಮ್ಮ ಪರಮಾತ್ಮದವರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗೆ ನಮ್ಮ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನೂ ಮಾಡೋದಿಲ್ಲ. ಹಿಂಗೆ ನಮಗೆ ವಿನಂತಿ ಅದ ರೀ.
8ನೇ ತಾರೀಕು ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ನೀವು?
ನಾವು ಮಾಡ್ಕೊಂಡಿದ್ರಲ್ಲ ರೀ.
ಅದೇ ದೇವ್ರು ಏನೇನು ತ್ಯಾಗ ಮಾಡ್ಲಕ್ಕೆ ಹಚ್ಚಿದ್ ನಿಮಗೆ?
ನಮ್ಗೆ ಹಚ್ಚಿದಂದ್ರೆ ನಮ್ಗೆ 8ನೇ ತಾರೀಕು ನಮ್ಗೆ ಬರ್ತಾನೆ ಇದ್ರು ಅಂತ ಅವ್ರ 8ನೇ ತಾರೀಕು ಅವ್ರದ್ದು ಈಗ ದಿವಸ ಐತ್ರ, ಅದು ನಾವು ಅವ್ರದ್ದು ಯಾನ ಇದಕ್ಕೆ ಕ್ರಿಯೆ ಮಾಡೋದೈತ್ರಲ್ಲ, ನಾವು ಮಾಡ್ಕೊಂಡಿದ್ರು. ನಾವು ತ್ಯಾಗ ಮಾಡಬೇಕು ಅಂತದ್ದೇ ಮಾಡೋದಿಲ್ಲ ಅಲ್ಲ ಅಲ್ಲ ಅಂತ ನಾವು ಅವ್ರಿಗೆ ಏನೋ ಅವ್ರ ದಿವಸ ಐತ್ರಲ್ಲ, ಅದು ಮಾಡ್ಕೊಂಡು ಪೂಜೆ ಬೀಜೆ ಮಾಡಿಸ್ಕೊಂಡು ನಾವು ನಮ್ಮ ಮನ್ಯಾಗ ನಾವು ಅನ್ನ ಬಿನ್ನ ತಿಂದ್ಕೊಂಡು ನಮ್ಮ ಸುಖ ಹಂಗೆ ನಾವು ಇರಬೇಕು.
ಮಾಡೋದಿಲ್ಲ.
ನಮ್ಮ ಇದನ್ನು ಏನಂತ ಅದ ರೀ. ನಾವು ಅಂಥದ್ದು ಇಂಥದ್ದು ನೀವು ಹತ್ತಿರಲ್ಲ ಮತ್ತು ಇವ್ರು ತ್ಯಾಗ ಮಾಡ್ತಾರೋ, ಅನ್ನ ಬಿಟ್ಟಾರು, ಮತ್ತು ಇವರು ಶೇಷರು ಬಿಡ್ತಾ ಹೋತಾರು, ಅವ್ರಿಗೆ ಅವರಲ್ಲಿಲ್ಲ ಅವ್ರು ಕೂಡ ರೀ. ಆಯ್ತು, ನಾವಿನ್ನು ಅದು ಏನು ಮಾಡಬೇಕು ರೀ, ನಾವು ಅದನ್ನೆಲ್ಲ ಬಿಟ್ಕೊಂಡು ಕೇಳಿದ್ರೆ ನಾವು ಇದನ್ನು ಬಾಳೆ ಮಾಡಬೇಕು, ಇದನ್ನು ಇಷ್ಟು ಮಾಡಬೇಕು.
ಇಷ್ಟೆಲ್ಲ ಜನ ಭಕ್ತರು ಬಂದಾರಲ್ಲ, ಮತ್ತು ಅವರು ಎಲ್ಲ ನಿಮ್ಮಂಗ ಏನಂತ ಒಪ್ಕೊಂಡ್ರಿ?
ಅವರು ಒಪ್ಕೊಂಡ್ರಲ್ಲ. ಈಗ ಇದನ್ನಾರ ಮಾತ್ರ ಈಗ ನಾವು ಅಂದ್ರೆ ಅವರು ಇನ್ನು ಅಂತ ಏನು ಮಾಡೋಕೆ ಬೇಡಪ್ಪ, ಮತ್ತು ನಮ್ಮದು ಏನೋ ಏನೋ ಪರಮಾತ್ಮ ಅವರ ಲೀಲಾ ಆಗಿರಬೇಕು, ನಮ್ಮೆಲ್ಲ ಮೆಹರ್ ಮಾಡ್ಯಾರು, ಅದು ಎಲ್ಲರೂ ತಿಳ್ಕೊಳ್ಳೋ ಬುದ್ಧಿ ನಮ್ಮದು ಬಸ್ಟ್ ಆಗಬಾರ್ದು ಅದಕ್ಕೆ ಅವರು ತಿಳ್ಕೊಂಡು ಹೇಳ್ಕೊಂಡ್ರು. ನಾವೆಲ್ಲರೂ ಸಂತೋಷವಾಗಿ ನಮ್ಮ ನಮ್ಮ ಮನೆಗೆ ಹೋಗುನು. ಅವ್ರಿಗೆ ನಾಳೆ ಇದು ಅಂತ ಒಂದು ರಾತ್ರಿ ಇರ್ತೇವೆ, ಅವ್ರ ನಾಳೆ ಕುತ್ಕೊಂಡು ಅವ್ರ ಟ್ರೈನ್ ಹಿಡ್ಕೊಂಡು ಹೋಗಿಬಿಡ.
ಕೆಲವೊಂದು ಘಟನೆಗಳಿಂದ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇವರಿಗೆ ನೋಡಿದಾಗ ಫಸ್ಟು ನನಗೆ ಅನಿಸಿದ್ದೇ ಅದು. ಕೆಲವೊಂದು ಘಟನೆಗಳಿಂದ ಅವರು ಡಿಪ್ರೆಷನ್ಗೆ ಹೋಗಿ ಈ ಸ್ವಾಮೀಜಿಯವರ ಕಡೆ ಹೋದಾಗ ಅವರಿಗೆ ಏನು ಕಷ್ಟಗಳು ಬಂದವಲ್ಲ, ಅವೆಲ್ಲ ನಿವಾರಣೆ ಆಗಿದಾವೆ ಅಂಥೇಳಿ ಅವರು ಅವರನ್ನು ಅತಿಯಾಗಿ ನಂಬಿದ್ದಾರೆ. ಆ ನಂಬಿದ್ರಿಂದ ಅವರಿಗೆ ಅವರು ತಮ್ಮ ಜೊತೆ ಇರೋ ಥರ ಭಾಸ ಇದೆ. ಸೊ ಇದಕ್ಕೆ ಮೇಲ್ನೋಟಕ್ಕೆ ಅವರು ಒಂದು ಮನೋರೋಗಕ್ಕೆ ತುತ್ತಾಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಅವರಿಗೆ ನಮ್ಮ ಮನೋರೋಗ ತಜ್ಞರು ಅಥವಾ ಸೈಕ್ಯಾಟ್ರಿಷನ್ದು ಒಂದು ಕೌನ್ಸ್ಲಿಂಗ್ ಮತ್ತು ಒಪಿನಿಯನ್ ಬೇಕಾಗ್ಬೋದು. ಬಟ್ ನಮ್ಮ DSP ಅವರು ಮತ್ತು ಸ್ವಾಮೀಜಿಯವರು ಅವರಿಗೆ ತಕ್ಕಂಥ ಈ ಒಂದು ಕೌನ್ಸ್ಲಿಂಗನ್ನು ಮಾಡಿದ್ದಾರೆ. ಅದೇ ಪ್ರಕಾರ ನಾವು ಕೂಡ ಅವರಿಗೆ ಮಾತಾಡಿದಾಗ ಅವ್ರ ಮಗ ಕೂಡ ಎಜುಕೇಟೆಡ್ ಇದ್ದಾರೆ, ಸೊಸೆ ಕೂಡ PUC ಓದಿದ್ದಾರೆ. ಸೊ ಅವರೆಲ್ಲ ತಿಳ್ಕೊಂಡ್ರು ಬೇಗ. ಆಮೇಲೆ ಅದೇ ಪ್ರಕಾರ ಅವರು ಈಗ DSP ಸಾಹೇಬ್ರು ಹೇಳ್ದಂಗೆ ಅವರು ಎಲ್ಲ ಇದನ್ನು ಒಪ್ಪಿದ್ದಾರೆ. ಸೊ ನಾವು ನಿಮಗೇನು ಬೇಕೋ ಅದು ಕೋಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಒಬ್ಬರು ಇಬ್ಬರಿಗೆ ಆದರೆ ಓಕೆ, ಈಗ ಕೆಲವೊಂದು 10-15 ಜನ ಇದ್ದಾರೆ ಸರ್, ಇವರೆಲ್ಲರಿಗೂ ಅದೇ ರೀತಿ ರೋಗ ಇರೋದಾ?
ಅಲ್ಲ, ಅದೇ ರೋಗ, ಅದೇ ಥರ ರೋಗ ಅಲ್ಲ ಅದು. ಅವ್ರು ಏನು ಅವರ ಸ್ವಾಮೀಜಿಯನ್ನು ನಂಬ್ತಾ ಇದ್ದಾರಲ್ಲ, ಆ ಭಕ್ತಾದಿಗಳು ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಇವ್ರ ಜೊತೆ ಆ ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಅವರನ್ನು ಇವರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನನಗೆ ಈ ಥರ ಹೀಗೆ ಅನಿಸಿ ನನ್ನ ಈ ಥರ 8ನೇ ತಾರೀಕು ಹಿಂಗೆ ಮೋಕ್ಷಕ್ಕೆ ಹೋಗ್ತೀವಿ, ನೀವು ಇಲ್ಲಿ ಬರ್ರಿ, ಎಲ್ಲರೂ ಕೂಡಿ ಸತ್ಸಂಗ ಮಾಡೋಣ ಅಂತೇಳಿ.
ಅವ್ರಿಗೂ ಬಂದಿದೆ ಅಂತೆ ಸರ್ ಈಗ.